ಕೆನಾಡ ಪ್ರವಾಸ ಮುಗಿಸಿ ಕ್ರೊಯೇಷಿಯಾಗೆ ನೋಡಿ ಕ್ರೊಯೇಷಿಯಾಗೆ ತೆರಳಿದ್ದಾರೆ ಪ್ರಧಾನಿ ಮೋದಿ ಅವರು. ಎರಡು ದಿನಗಳ ಭೇಟಿಗೆ ಕ್ರೊಯೇಷಿಯಾಗೆ ಪ್ರಧಾನಿ ಮೋದಿ ಪ್ರಯಾಣವನ್ನು ಬಳಸಿದ್ದಾರೆ. ಉಭಯ ದೇಶಗಳ ಅದಕ್ಕೆ ಸಂಬಂಧಪಟ್ಟಂತೆ ವೃದ್ಧಿ ಆಗಿರ್ಬೋದು, ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಮಹತ್ವದ ಒಪ್ಪಂದಗಳಿಗೆ ಸಹಿ ಹಾಕಲಿದ್ದಾರೆ ಉಭಯ ನಾಯಕರು. ಈಗಾಗಲೇ ಕೆನಡಾ ಪ್ರವಾಸವನ್ನ ಮುಗಿಸಿದ್ರು ಪ್ರಧಾನಿ ನರೇಂದ್ರ ಮೋದಿ. ಕ್ರೊಯೇಷಿಯಾಗೆ ತೆರಳಿದ್ದಾರೆ ಪ್ರಧಾನಿ ಮೋದಿ. ಕೆನಡಾದಲ್ಲಿ ಜಿ ಸೆವೆನ್ ಶೃಂಗಸಭೆ ಮತ್ತು ಪ್ರಧಾನಿ ಕಾರ್ನಿ ಜೊತೆ ಉತ್ಪಾದಕ ಮಾತುಕತೆ ಬಳಿಕ ಈಗ ತಮ್ಮ ಮೂರು ರಾಷ್ಟ್ರಗಳ ಪ್ರವಾಸದ ಮೂರನೇ ಮತ್ತು ಕೊನೆಯ ದೇಶ ಕ್ರೊಯೇಷಿಯಾಗೆ ತೆರಳಿದ್ದಾರೆ. ಕೆನಡಾ ಭೇಟಿಯನ್ನ ಮುಗಿಸಿದ್ದೇವೆ. ವೈವಿಧ್ಯಮಯ ಜಾಗತಿಕ ವಿಷಯಗಳ ಕುರಿತು ಫಲಪ್ರದ ಚರ್ಚೆಗಳಿಗೆ ಸಾಕ್ಷಿಯಾದಂತಹ ಯಶಸ್ವಿ ಜಿ ಸೆವೆನ್ ಶೃಂಗಸಭೆಯನ್ನ ಆಯೋಜಿಸಿದ್ದಕ್ಕಾಗಿ ಕೆನಡಾದ ಜನರು ಮತ್ತು ಸರ್ಕಾರಕ್ಕೆ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಜಾಗತಿಕ ಶಾಂತಿ, ಸಮೃದ್ಧಿ ಮತ್ತು ಸುಸ್ಥಿರತೆಯನ್ನ ಮತ್ತಷ್ಟು ಹೆಚ್ಚಿಸಲು ನಾವು ಬದ್ಧರಾಗಿದ್ದೇವೆ. ಈಗಾಗಲೇ ಪ್ರಧಾನಿ ಮೋದಿ ಏಳು ರಾಷ್ಟ್ರಗಳ ನಾಯಕರೊಂದಿಗೆ ಪ್ರಮುಖ ಜಾಗತಿಕ ಸವಾಲುಗಳು ಮತ್ತು ಇತರ ವಿಷಯಗಳ ಕುರಿತು ಚರ್ಚೆ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಕೆನಡಾದ ಭೇಟಿಯನ್ನ ಈಗಾಗಲೇ ಮುಕ್ತಾಯಗೊಳಿಸಿದ್ದಾರೆ. ಜಿ ಸೆವೆನ್ ಶೃಂಗಸಭೆಯಲ್ಲಿ ಇಂಧನ ಭದ್ರತೆ, ತಂತ್ರಜ್ಞಾನ ಮತ್ತು ನಾವೀನ್ಯತೆ ಅದರ ಕುರಿತು ಪ್ರಮುಖ ವಿಷಯಗಳ ಕುರಿತು ಫಲಪ್ರದ ಮಾತುಕತೆಯನ್ನ ನಡೆಸಿದ್ರು. ಹಲವು ನಾಯಕರನ್ನ ಭೇಟಿಯಾಗಿ ದ್ವಿಪಕ್ಷೀಯ ಸಂಬಂಧಗಳ ಕುರಿತು ಚರ್ಚೆ ಮಾಡಿದ್ದಾರೆ ಅಂತ ಹೇಳಿ ಈಗಾಗಲೇ ವಿದೇಶಾಂಗ ಸಚಿವಾಲಯದ ವಕ್ತಾರರಾದಂತಹ ರಣಧೀರ್ ಜೈಸ್ವಾಲ್ ಅವರು ಎಕ್ಸ್ನಲ್ಲಿ ತಮ್ಮ ಪೋಸ್ಟ್ ಮಾಡಿಕೊಂಡಿದ್ರು. ಮೋದಿ ಇಲ್ಲಿ ವಿಶ್ವದ ಹಲವು ನಾಯಕರನ್ನ ಭೇಟಿಯಾಗಿ ವ್ಯಾಪಾರ ಮತ್ತು ಆರ್ಥಿಕತೆಯಂತಹ ಕ್ಷೇತ್ರದಲ್ಲಿ ದ್ವಿಪಕ್ಷೀಯ ಸರ್ಕಾರವನ್ನ ಅಂದ್ರೆ ಆ ಸಹಕಾರವನ್ನು ಹೆಚ್ಚಿಸಬೇಕು ಅಂತ ಹೇಳಿ ಆ ಮಾರ್ಗಗಳ ಕುರಿತು ಚರ್ಚೆ ಮಾಡಿದ್ದಾರೆ. ಎರಡೂ ದೇಶಗಳಲ್ಲಿನ ನಾಗರಿಕರು ಮತ್ತು ಉದ್ಯಮಗಳಿಗೆ ಸಂಬಂಧಪಟ್ಟಂತೆ ನಿಯಮಿತ ಸೇವೆಗಳಿಗೆ ಮರಳುವ ಉದ್ದೇಶದಿಂದ ಹೊಸ ಹೈ ಕಮಿಷನರ್ಗಳನ್ನ ನೇಮಿಸಲು ಭಾರತ ಮತ್ತು ಕೆನಡಾ ಒಪ್ಪಿಕೊಂಡಿದೆ. ಈಗ ಈ ಮೂಲಕ ಉಭಯ ದೇಶಗಳ ನಡುವಿನ ಸಂಬಂಧ ಸುಧಾರಣೆ ಕಂಡಿದೆ ಅಂತ ಹೇಳಿ ಈಗಾಗಲೇ ವರದಿ ಕೂಡ ಬಂದಿರುವಂತದ್ದು. ಹಾಗೆ ಪ್ರಧಾನಿ ಮೋದಿ ಸರ್ಪ್ರೈಸ್ ಪ್ರವಾಸವನ್ನ ಮಾಡ್ತಿದ್ದಾರೆ. ಈಗಾಗಲೇ ಟರ್ಕಿಗೆ ಸಂದೇಶವನ್ನ ಕೊಟ್ಟಿದೆ ಭಾರತ. ಇಪ್ಪತ್ಮೂರು ವರ್ಷಗಳ ನಂತರ ಭಾರತದ ಪ್ರಧಾನಿಯೊಬ್ಬರು ಸರ್ಪ್ರೈಸ್ ದೇಶಕ್ಕೆ ಭೇಟಿ ಕೊಟ್ಟಿದ್ರು. ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿಯು ಸಾಮಾನ್ಯ ಪ್ರವಾಸದಂತೆ ಕಂಡ್ರು ಇದರ ಹಿಂದೆ ಒಂದು ದೊಡ್ಡ ರಾಜತಾಂತ್ರಿಕ ನಡೆಯೂ ಅಡಗಿದೆ. ಈ ಭೇಟಿಯು ಪಾಕಿಸ್ತಾನಕ್ಕೆ ಹೆಗಲು ಕೊಟ್ಟಿದ್ದಂತಹ ಟರ್ಕಿಗೆ ನೀಡ್ತಾ ಇರುವಂತಹ ಖಡಕ್ ಸಂದೇಶ ಅಂತ ಹೇಳಿ ಕೂಡ ಅದನ್ನ ವಿಶ್ಲೇಷಿಸಲಾಗುತ್ತೆ.
ಕೆನಡಾ ಮುಗಿಸಿದ್ರು, ಆ ಪ್ರವಾಸವನ್ನ ಮುಗಿಸಿ ಈಗ ಕ್ರೊಯೇಷಿಯಾಗೆ ಮೋದಿ ತೆರಳಿದ್ದಾರೆ. ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿದ್ದಾರೆ ಉಭಯ ದೇಶಗಳ, ಆ, ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ವೃದ್ಧಿ ಆಗಿರ್ಬೋದು, ಎಲ್ಲವೂ ಚರ್ಚೆ ಆಗುತ್ತೆ.